ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗಿದ್ದೇ ಶುರುವಾಗಿದ್ದು ಡೇ ಒನ್ನಿಂದಲೂ ಅತಿ ಹೆಚ್ಚು ವಿವಾದಕ್ಕೆ ಸಿಲುಕಿದವರು ಅಂದ್ರೆ ಅದು ಅಶ್ವಿನಿ ಗೌಡ. ಇಷ್ಟು ವಾರದ ಕಿಚ್ಚುನ ವೀಕೆಂಡ್ ಶೋನಲ್ಲಿ ಅತಿ ಹೆಚ್ಚು ಚರ್ಚೆಯಾಗಿದ್ದು ಕೂಡ ಅಶ್ವಿನಿ ಬಗ್ಗೆ. ಬಹುಶಃ ಕಳೆದ ಒಂದು ವಾರ ಮಾತ್ರ ಗಿಲ್ಲಿ ಹಾಗೂ ರಕ್ಷಿತಾ ಮೇಲೆ ಇಡೀ ವಾರ ಚರ್ಚೆ ನಡೆದಿತ್ತು. ಇದೊಂದು ವಾರ ಬಿಟ್ರೆ ಬಹುತೇಕ ಎಲ್ಲಾ ವಾರದಲ್ಲೂ ಅಶ್ವಿನಿಯವರ ಒಂದಲ್ಲ ಒಂದು ವಿಷಯದ ಬಗ್ಗೆ ಚರ್ಚೆ ಆಗ್ತಾನೇ ಇದೆ. ಪ್ರತಿ ವೀಕೆಂಡ್ನಲ್ಲೂ ಅಶ್ವಿನಿ ಅವರ ಕಾಂಟ್ರಿಬ್ಯೂಷನ್ ಇದ್ದೇ ಇರ್ತಾ ಇತ್ತು. ಹೀಗಾಗಿ ಅಶ್ವಿನಿ ಬಗ್ಗೆ ಹೊರಗಿನ ಪ್ರಪಂಚದಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿರೋದು. ನಿಜಕ್ಕೂ ಅಶ್ವಿನಿ ಹೀಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲವನ್ನ ಕಮಾಂಡ್ ಮಾಡೋದಕ್ಕೆ ಹೋಗಿ ತಮ್ಮ ಪಾಲಿಗೆ ತಾವೇ ಮುಳುವಾಗ್ತಿದ್ದಾರೆ. ನಾನ್ ಹೇಳಿದಂತೆ ಆಗಬೇಕು, ನಾನ್ ಹೇಳಿದ್ದೇ ನಡಿಬೇಕು ಅನ್ನೋದು ಎದ್ದು ಕಾಣ್ತಾ ಇದೆ. ಅದ್ರಲ್ಲೂ ನನ್ನ ಮೆಚುರಿಟಿಗೆ ಅಂತಾನೆ ಮಾತು ಶುರು ಮಾಡೋ ಅಶ್ವಿನಿಯವರು ಎಲ್ಲಾ ಕಡೆ ಜಗಳದ ಮೂಲಕ ತಮ್ಮ ಮೆಚುರಿಟಿಯನ್ನೇ ಹಾಳು ಮಾಡ್ಕೊಳ್ತಿದ್ದಾರೆ. ಬಹುಶಃ ಸೀಸನ್ ಹನ್ನೆರಡರಲ್ಲಿ ಈ ವಾರದ ಪಂಚಾಯಿತಿಯನ್ನ ಜನ ಇಷ್ಟಪಟ್ಟಷ್ಟು ಬೇರೆ ಯಾವುದೇ ಎಪಿಸೋಡನ್ನು ಇಷ್ಟಪಟ್ಟಿಲ್ಲ ಅನ್ಸುತ್ತೆ. ರೀಟೇಕ್. ಇದಕ್ಕೆ ಎಕ್ಸಾಂಪಲ್ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋ ಪೋಸ್ಟ್ಗಳು. ಅಶ್ವಿನಿ ಅವರಿಗೆ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಕ್ಕೆ ಜನ ಫುಲ್ ಕುಣಿದಾಡ್ತಾ ಇದ್ದಾರೆ. ಹತ್ತಾರು ಪೋಸ್ಟ್ಗಳಲ್ಲಿ ಸುದೀಪ್ರನ್ನ ಕೊಂಡಾಡೋದೇನು, ಹೊಗಳೋದೇನು. ಎಷ್ಟು ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಾರದ ಪಂಚಾಯಿತಿ ನನ್ನ ಫೇವ್ರೆಟ್ ಅಂತ ಪೋಸ್ಟ್ ಮೇಲೆ ಪೋಸ್ಟ್ ಹಾಕ್ತಾ ಇದ್ದಾರೆ. ಆದ್ರೆ ಒಂದ್ ವಿಷಯ ಅರ್ಥ ಆಗ್ತಾ ಇಲ್ಲ, ಯಾರು ಏನೇ ತಪ್ಪು ಮಾಡಿದ್ರು, ಯಾವುದನ್ನ ಸಾಕ್ಷಿ ಕೊಡಬೇಕು ಅಂದ್ರು ಬಿಗ್ ಬಾಸ್ನವರು ವಿಡಿಯೋ ಒಂದನ್ನ ರೆಡಿ ಮಾಡಿರ್ತಾರೆ. ಯಾರ್ಯಾರು ಏನೇನ್ ಮಾಡಿದ್ರು ಅನ್ನೋದರ ವಿಡಿಯೋ ಹಾಕಿ ಅವರ ತಪ್ಪನ್ನ ಎಲ್ಲರ ಮುಂದೆ ತೋರಿಸೋ ಕೆಲಸ ಮಾಡ್ತಾರೆ. ಆದ್ರೆ ಅಶ್ವಿನಿ ವಿಷಯದಲ್ಲಿ ಮಾತ್ರ ಯಾಕೋ ಸ್ವಲ್ಪ ಸಾಫ್ಟ್ ಆದ್ರೂ ಅನ್ಸುತ್ತೆ. ಯಾಕಂದ್ರೆ ವಿಡಿಯೋ ಹಾಕಿದ್ರೆ ಅವರ ಅಬ್ಬರ ಗೊತ್ತಾಗುತ್ತೆ ಅಂತಾನೋ, ತಮ್ಮ ಟಿ ಆರ್ ಪಿ ಆಟಕ್ಕೆ ಹೊಡೆತ ಬೀಳುತ್ತೆ ಅಂತಾನೋ ಗೊತ್ತಿಲ್ಲ, ಬರೀ ಆಡಿಯೋ ಹಾಕಿ ಮುಗಿಸ್ಬಿಟ್ರು. ಇದನ್ನ ಬಿಟ್ರೆ ಸುದೀಪ್ ಅವರು ಪಿತ್ತ ನೆತ್ತಿಗೇರಿಸಿಕೊಳ್ಳುವಷ್ಟು ಅಬ್ಬರಿಸಿದ್ದೇನೂ ಕಾಣ್ಲಿಲ್ಲ. ಅಲ್ಲಲ್ಲಿ ಬೆಣ್ಣೆ ಮಾತುಗಳು ಸಹ ಜಾಸ್ತಿ ಕಾಣಿಸ್ತಿದ್ವು. ಇವತ್ತು ಅಶ್ವಿನಿ ಗೌಡ ಅವರ ಬರ್ತ್ಡೇ. ಈ ಜನ್ಮದಿನದಂದೇ ಇಬ್ಬರಿಗೆ ಬಿಗ್ ಶಾಕ್ ಎದುರಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅಶ್ವಿನಿ ಗೌಡ ಎಷ್ಟು ದಿಟ್ಟ ಹೆಣ್ಮಗಳು ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ. ರಾಜಕೀಯವಾಗಿ ಸಿನಿಮಾ ರಂಗದಲ್ಲೂ ಅಶ್ವಿನಿ ಒಂದಿಷ್ಟು ಹೆಸರು ಮಾಡಿದ್ದಾರೆ. ಹೆಣ್ಮಕ್ಳು ಯಾರ ಮುಂದೆಯೂ ತಲೆ ತಗ್ಗಿಸಬಾರದು, ಯಾರಿಗೂ ಹೆದರಬಾರದು ಅನ್ನೋದಕ್ಕೆ ಅಶ್ವಿನಿ ಬೆಸ್ಟ್ ಎಕ್ಸಾಂಪಲ್. ಇದರಲ್ಲಿ ಎರಡೂ ಮಾತಿಲ್ಲ. ಆದ್ರೆ ಬೇಡದೇ ಇರೋ ವಿಷಯಕ್ಕೆಲ್ಲ ಜಗಳ ಮಾಡೋದೇ ಅವರ ಪಾಲಿಗೆ ಶತ್ರುವಾಗ್ತಾ ಇದೆ. ತಮಗಿಂತಲೂ ಬೇರೆಯವರಿಗೆ ಹೈಪ್ ಸಿಗ್ತಾ ಇದೆ ಅನ್ನೋದು ಗೊತ್ತಾದ್ರೆ ಅಶ್ವಿನಿ ಸಿಡಿದೇಳ್ತಾರ ಅನ್ನೋ ಅನುಮಾನ ಹುಟ್ಟಿಸಿದೆ. ಯಾಕಂದ್ರೆ ಮೊದಲ ಮೂರ್ನಾಲ್ಕು ವಾರ ಬರೀ ಅಶ್ವಿನಿ ಹಾಗೂ ರಕ್ಷಿತಾ ಮಧ್ಯೆ ಜಗಳ ಆಗ್ತಾ ಇತ್ತು. ಒಂದಲ್ಲ ಒಂದು ವಿಷಯಕ್ಕೆ ಇವರಿಬ್ರು ಗಲಾಟೆ ಮಾಡ್ಕೊಳ್ತಾ ಇದ್ರು. ಸಣ್ಣ ಸಣ್ಣ ವಿಷಯಕ್ಕೂ ಹಾವು ಮುಂಗುಸಿಯಂತೆ ಆಡ್ತಾ ಇದ್ರು.
ಆದ್ರೆ ಈಗ ರಕ್ಷಿತಾ ಬಿಟ್ಟು ಗಿಲ್ಲಿ ಕಡೆ ಬಾಣ ತಿರುಗಿಸಿದಂತಿದೆ. ರಕ್ಷಿತಾ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ದಾರೆ. ಸುಖ ಸುಮ್ಮನೆ ಜಗಳ ಇಲ್ಲ, ಅನಾವಶ್ಯಕ ಮಾತಿಲ್ಲ. ಆದ್ರೆ ಎಷ್ಟು ಡೀಸೆಂಟ್ ಆಗಿರೋದು ಬಿಗ್ ಬಾಸ್ ಮನೆಗೆ ಶೋಭೆ ಅಲ್ಲ. ಯಾಕಂದ್ರೆ ಸೈಲೆಂಟ್ ಆಗೋದಕ್ಕೆ ಶುರು ಮಾಡಿದ್ರೆ ಜನ ಮರೆತೇ ಬಿಡ್ತಾರೆ. ಗುಂಪಲ್ಲಿ ಗೋವಿಂದ ಆದ್ರ ಅಂತ ಕಡೆಗಣಿಸೋದಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ರಕ್ಷಿತಾ ಇನ್ನು ಮೇಲಾದ್ರೂ ಅಲರ್ಟ್ ಆಗಬೇಕು. ಈಗ ಅಸಲಿ ವಿಷಯಕ್ಕೆ ಬರೋಣ. ಈ ವಾರದ ಎಲಿಮಿನೇಷನ್ ನಲ್ಲಿ ಈಗಾಗಲೇ ಮೂವರು ಸೇವ್ ಆಗಿದ್ದಾರೆ, ರಕ್ಷಿತಾ, ಸ್ಪಂದನಾ ಹಾಗೂ ರಾಶಿಕಾ. ಇನ್ನು ಏಳು ಮಂದಿ ಎಲಿಮಿನೇಷನ್ ಬಿಸಿಯಲ್ಲೇ ಕಾದು ಕೂತಿದ್ದಾರೆ. ಇವರಲ್ಲಿ ಈ ವಾರ ಇಬ್ಬರು ಹೊರ ಹೋಗೋದು ಅಂತ ಹೇಳಲಾಗ್ತಾ ಇದೆ. ರಿಷಾ ಗೌಡ ಈಗಾಗಲೇ ಬಿಗ್ ಬಾಸ್ ನಿಂದ ಹೊರ ಹೋಗೋದು ಖಾಯಂ ಆಗಿದೆ. ಇವ್ರ ಜೊತೆ ಇನ್ನೊಬ್ಬರ ಹೆಸರು ಕೇಳಿ ಬರ್ತಾ ಇದೆ, ಅದೇ ಜಾಹ್ನವಿ. ಬಿಗ್ ಬಾಸ್ ಶುರುವಾಗಿ ಐವತ್ ದಿನ ಆಗೋಯ್ತು. ಹೀಗಾಗಿ ಮತ್ತೆ ಮೂವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಆಗಲಿದೆ. ಇದೇ ಕಾರಣಕ್ಕೆ ಈ ವಾರ ಡಬಲ್ ಎಲಿಮಿನೇಷನ್ ನಡೆಯಲಿದೆ ಅನ್ನೋ ಮಾತಿದೆ. ರಿಷಾ ಜೊತೆಗೆ ಜಾಹ್ನವಿಯನ್ನ ಮನೆಯಿಂದ ಹೊರ ಹಾಕಲಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇವತ್ತು ಅಶ್ವಿನಿ ಅವರ ಬರ್ತ್ಡೇ. ಈ ದಿನವೇ ಜನ್ಮದ ಗೆಳತಿ, ಕ್ರೈಮ್ ಪಾರ್ಟ್ನರ್ ಜಾಹ್ನವಿಯನ್ನ ಅಶ್ವಿನಿ ಕಳ್ಕೋತಾರೆ ಅನ್ನೋ ಟಾಕ್ ಶುರುವಾಗಿದೆ. ನೋಡೋಣ, ಇನ್ನೇನು ಕೆಲವೇ ಹೊತ್ತಲ್ಲಿ ಅಸಲಿ ರಿಸಲ್ಟ್ ಹೊರಬೀಳಲಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು, ಯಾರ ಆಟ ಅತ್ಯುತ್ತಮ ಅನ್ನಿಸ್ತಾ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.